ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರೋ ದಯಮಾಡಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
ಅದು ಬೇಡ, ಕೊಡೋದು ಬೇಡ. PUC free text book plus note book ಎರಡು.
first notification ಬೇಕು ಅಂದರೆ ಬೆಲ್ ಐಕನನ್ನು ಮರದೇ ಪ್ರೆಸ್ ಮಾಡಿ. ನೋಡಿ, ನಿನ್ನೆ TET exam ಇತ್ತು. ಸೊ ಅದಕ್ಕಿಂತ ಒಂದಿನ ಹಿಂದೆ, ಅಂದರೆ ಮೊನ್ನೆ Education minister ಒಂದು ಪ್ರೆಸ್ ಮೀಟನ್ನು ಕರೆದಿದ್ರು.
ಗವರ್ಮೆಂಟ್ ಕಾಲೇಜಸ್ ಅಲ್ಲಿ ಮೋಸ್ಟ್ಲಿ ಕೊಡಲ್ಲ
ಸೊ ಅಲ್ಲಿ ಈ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಹತ್ತರವಾದ ಹೇಳಿಕೆಯನ್ನು ಅವ್ರು ಕೊಟ್ಟಿರುವಂಥದ್ದು.
ಬಟ್ ಗೌರ್ಮೆಂಟಿಗೆ ಕೊಡಿ, ಗೌರ್ಮೆಂಟಿಗೆ ಫ್ರೀ, ಗೌರ್ಮೆಂಟಿಗೆ ಫ್ರೀ.
ಯಾಕೆಂದರೆ ಈಗ ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ಪ್ರೆಷರ್ ಇದೆ.
ಆಮೇಲೆ 1ನೇ ಕ್ಲಾಸಿಂದ 12ನೇ ಕ್ಲಾಸ್ ನೋಟ್ಬುಕ್ ಫ್ರೀ.
ಎಷ್ಟರ ಮಟ್ಟಿಗೆ ಪ್ರೆಷರ್ ಅವ್ರ ಮೇಲಿದೆ ಅಂತಂದರೆ, ಈಗ ಹೇಗಾದರೂ ಮಾಡಿ ಟೀಚರ್ ರಿಕ್ರೂಟ್ಮೆಂಟನ್ನು ಅವ್ರು ಮಾಡಲೇಬೇಕಾಗಿದೆ.
1ನೇ ಕ್ಲಾಸಿಂದ ಆಲ್ KPS 100% classes.
ಯಾಕೆಂದರೆ ಅವ್ರು ಹೇಳಿದ್ರು, TET exam ಮಾಡಿದ ನಂತರದಲ್ಲಿ ಇಮಿಡಿಯೇಟ್ ರಿಸಲ್ಟ್ ಡಿಸ್ಕ್ಲೋಸ್ ಮಾಡ್ತೀವಿ ಅಂತ.
6ನೇ ಕ್ಲಾಸಸ್ ಅಲ್ಲಿ ಏಡೆಡ್ ಅಲ್ಲೂ ಅಷ್ಟೇ, ಯಾವ್ದೋ ಒಂದು ಕೊಡಲ್ಲ,
ಹಾಗಾಗಿ ಸಾಧ್ಯವಾದಷ್ಟು ಬೇಗ ನೆನ್ನೆ ಕೀ ಆನ್ಸರ್ ಬಂದ್ಬಿಟ್ಟಿದೆ.
ಎರಡರಲ್ಲಿ ಒಂದು ಕೊಡಲ್ಲ.
ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ ಟೈಮ್ ಕೊಟ್ಟಿದ್ರೆ ಅದಾಯ್ತು ಅಂದ್ರೆ result ಬಂದ್ಬಿಡುತ್ತೆ.
KKPS
ಈಗ TET ತುಂಬ ಡಿಲೇ ಮಾಡಲ್ಲ. ಅವ್ರೇನು ಹೇಳಿದ್ರೆ ನೋಡಿ, ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ.
ಟೀಚರ್ಸ್ ಆಯ್ತಾ? ನಾಡಿದ್ದು ಯಾರ ನೀವು ಸ್ನೇಹಿತರೆಲ್ಲ ಇದ್ರೆ ಬರೀರಿ. ಮೋಹನ್ ವಯಸ್ಸಾಯ್ತು ನಿಮಗೆ, ಬೇಡ, ಬೇರೆಯವರೆಲ್ಲ ಬರೀರಿ ಹೋಗಿ. ಯಾಕಂದ್ರೆ 12,000 ಜನರು ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ವಿ. ಅವ್ರ ಹಣೆ ಬರಕ್ಕೆ ಎಷ್ಟು ಮಾಡಿದ್ರು ಅಂತ ಅವ್ರಿಗೆ ಲೆಕ್ಕ ಕೊಡ್ತೀನಿ ಅಂತ ಹೇಳ್ರಿ ಅವ್ರಿಗೆ, MPಗೆ ಮತ್ತೆ ಯಾರು ಬಿಡ್ತಾರೆ ಇವ್ರು. ಅವ್ರು 3.5 ವರ್ಷಕ್ಕೆ ಬರೀ 4,780 ಜನರು ಮಾತ್ರ ತಗೊಂಡಿದ್ದಾರೆ. ನಾನು 13,000 ಜನರು ನಾವು ಬಂದ್ಮೇಲೆ 11 ತಿಂಗಳಲ್ಲಿ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆವರೆಗೂ ತಗೊಂಡು, ಅದ್ರ ಜೊತೆಗೆ 12,000 ಇವಾಗ 800 ಚಿಲ್ಡ್ರೆ PUCಗೆ ಲೆಕ್ಚರರ್ಸ್ ಪ್ಲಸ್ ಏಡೆಡ್ ಶಾಲೆಗೆ 6,000. ಇದು ಸಾಧನೆ ಅಲ್ಲ, ಇನ್ನು ಖಜಾನೆ ಖಾಲಿ ಆದ್ರೆ ಮಾಡ್ತಾರಂತ recruitment. Plus why we have come, ಈಗ ನಮ್ದು ಇದು ಪರ್ಫಾರ್ಮೆನ್ಸ್ ಚೆನ್ನಾಗಾಗಿದೆ. ಯಾವ್ದು result second and third exam ಆದ್ಮೇಲೆ ಸೇಮ್ ಮಕ್ಕಳು ಕಾಪಿ ಹೊಡಿದೆ, ಅದೇ ಟೀಚರ್ಸ್ ಎಲ್ಲರೂ ಕೂಡ guest teachers are qualified teachers. 51,000 teachers ನಾನು ಯಾವಾಗ ಜೂನ್ 1 ತಗೊಂಡೆ, ಕಂತ್ ಕಂತಲ್ಲ, ಇವರೆಲ್ಲ ಕಂತ್ ಕಂತಲ್ಲಿ ತಗೊಳ್ತಾರೆ ದುಡ್ಡು ಉಳಿಸ್ಕಿನಕ್ಕೆ. ಅದನ್ನು ಏನಾರು ಏಜೆನ್ಸಿ ಕೊಟ್ಬಿಡೋರು ಏನೋ ಗೊತ್ತಿಲ್ಲ ನನಗೆ, ಅದು ಏಜೆನ್ಸಿಗೆಲ್ಲ ಕೊಡ್ಲಿಲ್ಲ. ನಾವೆಲ್ಲ SDMC ಅವ್ರಿಗೆ ಬಿಟ್ಬಿಟ್ಟಿದೀವಿ ಅದನ್ನ. ಯಾಕಂದ್ರೆ ಕ್ವಾಲಿಟಿ ಆಫ್ ಎಜುಕೇಶನ್ ಅವ್ರ ಮೊನ್ನೆ ಮೆಗಾ PTM ಎಷ್ಟು ಚೆನ್ನಾಗ್ ಮಾಡಿದ್ವಿ ಗೊತ್ತಾ? ಇಡೀ ದೇಶದಲ್ಲಿ ಎಲ್ಲೂ ಮಾಡಿಲ್ಲ. ಎಲ್ಲಾ ಶಾಲೆಯಲ್ಲೂ ಕೂಡ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗು ಅದನ್ನು ಕೂಡ ಮಾಡ್ತಕ್ಕಂಥದ್ದು. ಇವತ್ತು ಎಷ್ಟು ಟೈಮ್ ಎಷ್ಟಾಯ್ತು ನೋಡಿ. ಸುಮ್ನೆ ಇವರೆಲ್ಲ ಹೇಳ್ತಾರಲ್ಲ, ವಿದೇಶಿ ಬಂಡವಾಳ ಇರೋ ಸೆಕೆಂಡ್ ಪ್ಲೇಸ್ ನಮ್ಮ ಕರ್ನಾಟಕ ರಾಜ್ಯ. ಅದ್ರೊಳಗೆ ಎಷ್ಟು $9.4 ಬಿಲಿಯನ್ ಬಂದಿದೆ. ಹೆಂಗೆ? ನಮ್ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾನೆ. ಆಮೇಲೆ ನಿಮಗೆ ಏರ್ಪೋರ್ಟ್ದು ಗೊತ್ತಾ ನಿಮಗೆ, highest people who have travelled is Bangalore.